ಫಸ್ಟ್ ಬಿಗ್ಗೆಸ್ಟ್ ಮೊನೋಲಿಥಿಕ್ ನೋಡಿ, ಎಷ್ಟು ಡಿಫ್ರೆನ್ಸ್ ಇದೆ ಒಬ್ಬರು ಮನುಷ್ಯರು ನಿಂತ್ಕೊಂಡ್ರೆ ಅಷ್ಟು ಹೈಟಲ್ಲಿದೆ ಅದು. ಅದಕ್ಕೆ ಬಿಗ್ಗೆಸ್ಟ್ ಮೊನೋಲಿಥಿಕ್ ನಂದಿ ಸ್ಟ್ರಕ್ಚರ್ ಇದೆ. ಸೊ ಆ್ಯಕ್ಚುಲಿ ಬಂದಿದೆ ನನ್ನರಿ ಸೋಡಾ ಲೋಕಲ್ ಎಕ್ಸ್ಪೀರಿಯನ್ಸ್. ಈ ಶುದ್ಧ ಬರೀ ಕಂಬಗಳು ಸುತ್ತ ಇದೆ. ಆ್ಯಕ್ಚುಲಿ ಅದು ರಂಭ ಉನ್ಬೇಕಾದ್ರೆ ಡ್ಯಾನ್ಸ್ ಮಾಡ್ಬೇಕಾದ್ರೆ ಹೇಗಿರುತ್ತೆ ಅಂತ ಪಿಕ್ಚರೈಸೇಷನ್ ಮಾಡಿರೋದು. ಭಿಕ್ಷೆ ಕೊಡ್ತಾ ಇರೋದು ಅಂತಂದು ಹೇಳೋದಲ್ವ, ಇಲ್ಲೇ ಇದೆ. ಇದೇ ಗ್ರಾವಿಟಿ ಕಂಬ ಮೇಲ್ಗಡೆಯಿಂದ ಕನೆಕ್ಟ್ ಆಗಿದೆ. ಮೇಲ್ಗಡೆ ಮೂರಲ್ ಪೇಂಟಿಂಗ್ಸ್ ಕೂಡ ನೋಡ್ಬೋದು. ಶಿವ ಪಾರ್ವತಿ ಮದುವೆ ಸಂದರ್ಭ ಇರೋದಿದು. ಇನ್ಕಂಪ್ಲೀಟ್ ಇದು ಮಂಟಪ ನೋಡ್ಬೋದು. ಹೇಗೆ ಕಲ್ಲಿನ ಮೇಲೇನೆ ಎಲ್ಲ ನೀವು ನೋಡ್ತಾ ಇದ್ರೆ ಎಷ್ಟು ಕ್ಲೀನಾಗಿ ಕೂಡಿಸಿದಾರೆ ನೋಡ್ರಿ ಮಂಟಪನ ಎಲ್ಲ. ಇಂಟರ್ಲಾಕಿಂಗ್ ಸಿಸ್ಟಮ್ ಯೂಸ್ ಮಾಡಿ, ಸುಣ್ಣ ಪ್ಲಾಸ್ಟಿಕ್ ಏನೇನು ಯೂಸ್ ಮಾಡಿಲ್ಲ. ನಿಮ್ಗೆ ಹೇಳಿದ್ನಲ್ವಾ ಆಂಜನೇಯನ ಪಾದ ಅಂತಂದು ಇದೆ ನೋಡಿ. ನೀರು ಬರ್ತಾನೆ ಇರುತ್ತೆ ಯಾವಾಗಲೂ, ನೀರು ನೋಡ್ಬೋದಲ್ಲಿ ನೀವು. ಇಲ್ಲೇನೋ ರಾಜ ಅಂತ ಕಾಣಿಸ್ತಾ ಇದೆ, ರಾಜ ಮತ್ತಿದೆ, ರಾಜ ದ ರಾಜಾರಿ ರಾಜ ಅಂತೆಲ್ಲ ಇದೆ.
ನಾನು ಇದು ಸೇಮ್ ಹಂಪಿಯಲ್ಲಿ ಸೌಂಡ್ ಬರುತ್ತಲ್ಲ, ಸಂಗೀತ ಕಲ್ಲು, ಅದೇ ತರ ಇದೆ. ಬಾರ್ಸ್ ನೋಡ್ತಾ ಇದ್ದೆ. ಏ, ಇಲ್ಲ ಬರುತ್ತೆ. ಹಾಗೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಶಿವ ಪಾರ್ವತಿ ಮದುವೆ ಸಂದರ್ಭ ಇರೋದಿದು. ಇನ್ಕಂಪ್ಲೀಟ್ ಇದು ಮಂಟಪ ನೋಡ್ಬೋದು. ಸೊ ಮದುವೆ ಸಂದರ್ಭದಲ್ಲಿ ಯಾರ್ಯಾರಿದ್ರು, ಹೇಗೆ ನಿಂತಿದ್ರು ಅಂತಂದು ಒಂದು ಸುಮ್ಮನೆ ರಿಸೆಪ್ಷನ್ ಥರ ಕೊಟ್ಟಿದ್ದಾರೆ. ಹಾಗೆ ಆ ಕಡೆ ಹೋಗೋಣ ಬಾ. ಈಗೇನು ನೀವು ಈ ಕಂಬಗಳು ನೋಡ್ತಿದಾರೆ, ಇದು ಲೇಪಾಕ್ಷಿ ಸ್ಯಾರೀಸ್ ಏನಿದೆ ಅದಕ್ಕೆ ಡಿಸೈನ್ ಮಾಡಿರೋದು ಕಂಬಗಳು. ಇಲ್ಲೆಲ್ಲ ಒಂದೊಂದು ಕಂಬದ ಮೇಲೆ ಒಂದೊಂದು ಡಿಸೈನ್ ಇದೆ, ಅದನ್ನು ಯೂಸ್ ಮಾಡಿದ್ದಾರೆ. ಹೇಗನ್ನಿಸ್ತು?
ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಆರ್ಕಿಟೆಕ್ಚರ್ ವೈಸ್ ಸೂಪರ್ ಆಗಿದೆ. ಒಂದೊಂದು ಕಂಬದ ಮೇಲೂ ಒಂದೊಂದು ಥರ ಕಾರ್ವಿಂಗ್ಸ್ ಇದೆ. ಮೇಯ್ನ್ ಮಂಟಪದೊಳಗಂತೂ ಒಳ್ಳೆ ಕಾರ್ವಿಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ. ಪ್ಲೇಸು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ದೇವರು ವೀರಭದ್ರ ಸ್ವಾಮಿದು ದರ್ಶನ ಕೂಡ ಮಾಡ್ಕೊಂಬಂದ್ವಿ.
ಇನ್ನು ಫೈನಲ್ಲು ನಾವು ಹೆಂಗೆ ಬೇವಿತಿದ್ದೀವಿ ಅಂತ ನೋಡ್ತಿದ್ರಲ್ವ ಬಿಸಿಲಿಗೆ, ಹನುಮಂತಂದು ಅಲ್ಲಿ ಪಾದ ಇದೆ.
ಪಾದ.
ಹನುಮಂತನ ಪಾದ ಜಿಗಿಬೇಕಾದ್ರೆ ಹನುಮಂತ ಇಲ್ಲಿ ಕಾಲಿಟ್ಟಿದ್ದ ಅಂತಂದು ವಾಡಿಕೆ ಇದೆ. ಇಲ್ಲ ಸೀತಾಮಾತೆ ಕಾಲಿಟ್ಟು ಜಟಾಯು ಬಿದ್ದಿರ್ತಾನಲ್ವ ಯುದ್ಧ ಮಾಡಿ, ಆ ಯುದ್ಧ ಮಾಡಿ ಜಟಾಯು ಬಿದ್ದಿರೋದಕ್ಕೆ ನಿನಗೆ ದಣಿವಾಗದೇ ಇರಲಿ, ರಾಮ ಬರೋವರೆಗೂ ಕಾಯ್ತಾ ಇರು ಅಂತಂದು ಹೆಜ್ಜೆ ಗುರುತಿದೆ ಅಂತಂದು. ಬಟ್ ಹನುಮಂತನ ಹೆಜ್ಜೆ ಗುರುತು ಅಂತಂದೆ ಮುಂಚೆಯಿಂದನೂ ಇರೋದು. ಇಷ್ಟು ಬಿಸಿಲಲ್ಲೂ ಕೂಡ ಅಲ್ಲಿ ನೀರಿರುತ್ತೆ. ಈಗ ಅಲ್ಲಿಗೆ ಹೋಗಿ ನೋಡೋಣ ಬನ್ನಿ. ಇದು ಒಂದು ದ್ವಾರ ಕ್ಲೋಸ್ ಮಾಡಿದ್ದಾರೆ. ದ್ವಾರಪಾಲಕ ಆಂಜನೇಯನ ಗುಡಿ. ನಿಮ್ಗೆ ಹೇಳಿದ್ನಲ್ವಾ ಆಂಜನೇಯನ ಪಾದ ಅಂತಂದು, ಇದೆ ನೋಡಿ. ನೀರು ಬರ್ತಾನೆ ಇರುತ್ತೆ ಯಾವಾಗಲೂ, ನೀರು ನೋಡ್ಬೋದಲ್ಲಿ ನೀವು. ಸ್ವಲ್ಪ ಜನ ಸೀತೆ ಪಾದ ಅಂತಾರೆ, ಆಂಜನೇಯನ ಪಾದ ಅಂತಾರೆ. ನಿಮ್ಮ ಕತೆ ಹೇಳಿದ್ನಲ್ವಾ ಹಾಗಿದೆ. ನೀರು ಇದ್ದೇ ಇರುತ್ತೆ ನೋಡಿ. ಇಲ್ಲೇ ಆಂಜನೇಯ, ದ್ವಾರಪಾಲಕ ಆಂಜನೇಯನ ಪ್ರತಿಷ್ಠಾಪನೆ. ಹೇಗೆ ಕಲ್ಲಿನ ಮೇಲೇನೆ ಎಲ್ಲ ನೀವು ನೋಡ್ತಾ ಇದ್ರೆ ಎಷ್ಟು ಕ್ಲೀನಾಗಿ ಕೂಡಿಸಿದಾರೆ ನೋಡ್ರಿ ಮಂಟಪನ ಎಲ್ಲ. ಇಂಟರ್ಲಾಕಿಂಗ್ ಸಿಸ್ಟಮ್ ಯೂಸ್ ಮಾಡಿ, ಸುಣ್ಣ ಪ್ಲಾಸ್ಟಿಂಗ್ ಏನೇನು ಯೂಸ್ ಮಾಡಿಲ್ಲ. ನೋಡಿ ಇದು ಕಂಪ್ಲೀಟ್ ಆಗಿರೋ ಮಂಟಪ ಹೇಗೆ ಕಾಣ್ತಾ ಇದೆ. ಒಂದ್ರ ಮೇಲೆ ಒಂದು ಥರ ಸೇಮ್ ಇಲ್ಲೇ ಇಲ್ಲ, ಎಲ್ಲ ಡಿಫ್ರೆಂಟ್ ಆಗಿದೆ. ಹಿಂಗೆ ನೋಡ್ತಾ ಹೋದ್ರೆ ಕಾಣಿಸುತ್ತೆ ನೋಡಿ. ಇಲ್ಲಿ ಕಲ್ಲಿನ ಮೇಲೇ ಹೇಗೆ ಕೂಡಿಸಿದ್ದಾರೆ. ಇದು ಕೂರ್ಮಶಿಲೆ ಅಂತ, ಇದ್ರ ಮೇಲೆ ದೇವಸ್ಥಾನ ಕೂಡಿಸಿರೋದು ಇಲ್ಲಿ ಗೊತ್ತಾಗುತ್ತೆ. ಕಂಟಿನ್ಯೂಸ್ ಕಂಬಗಳಿದ್ದಾವೆ, ಬೇರೆ ಬೇರೆ ಕೆತ್ತನೆಗಳು. ಫ್ರಂಟ್ ಇದು ಕಂಪ್ಲೀಟ್ ಆಗಿರುವಂಥ ಮಂಟಪ ಎಷ್ಟು ಚೆನ್ನಾಗಿದೆ ನೋಡಿ ನಡ್ಕೊಂಡು ಹೋಗೋದಕ್ಕೆ. Hello madam.
ಬಿಸಿಲಿಗೆ ತುಂಬ ಸುಸ್ತಾಗ್ಬಿಟ್ಟಿದೆ. ಸೊ ಅದಕ್ಕೆ ಒಂದು 2 minutes break ತೊಗೊಂಡಿದ್ವಿ. ನಮ್ಮ ಹಸ್ಬೆಂಡ್ ಅವರು ವಿಡಿಯೋ ಮಾಡ್ತಾ ಇದ್ದಾರೆ ಗ್ಯಾಪಲ್ಲಿ.
ಓ ಇಲ್ಲೇ ಅನ್ಸುತ್ತೆ ಇನ್ಸ್ಕ್ರಿಪ್ಷನ್ ಕಾಣುತ್ತಾ ಇಲ್ಲ ನಿಮಗೆ? ಫುಲ್ ಇಲ್ಲೆಲ್ಲ ಇದೆ.
ಅಲ್ಲಿ ಯಾವುದೋ ಒಂದು ಕಡೆ ಅಚ್ಯುತ ಅಂತಂಗೆ ಕಾಣಿಸ್ತಿದೆ ಅಷ್ಟೇ. ಇಲ್ಲೆಲ್ಲ ಇದೆ ನೋಡಿ. ಇಲ್ಲೇನೋ ರಾಜ ಅಂತಂಗೆ ಕಾಣಿಸ್ತಾ ಇದೆ. ರಾಜ ಮತ್ತಿದೆ, ರಾಜ ದಿ ರಾಜಾರಿ ರಾಜ ಅಂತಂದ ಇದೆ. ಫುಲ್ ಇನ್ಸ್ಕ್ರಿಪ್ಷನ್ ಇಲ್ಲಿವರೆಗೂ ಬರೆದಿರೋದಿದೆ. ಎಲ್ಲ ಕಲ್ಗಳ ಮೇಲೂ ನೋಡ್ಬೋದು. ಇಲ್ಲಿರೋದು ಓದ್ಬೋದು ನೋಡಿ. ಆ್ಯಕ್ಚುಲಿ ಶುಭಮಸ್ತು ಭದ್ರ ಅಂತನಿದೆ, ಆದರೆ ಓದ್ಬೋದು ನೋಡಿ. ರಾಮ. ಆ್ಯಕ್ಚುಲಿ ಒಳಗಡೆ ಇರೋದು ಮೂರು ಲಿಂಗ ಅಥವಾ ದೇವರು ಅನ್ಬೋದು. ವೀರಭದ್ರ, ರಘುನಾಥ ಹಾಗೆ ಪಾಪ ವಿನಾಶ ಅಂತಂದು ಅದ್ರ ಬಗ್ಗೆ ಇನ್ಸ್ಕ್ರಿಪ್ಷನ್ ಇಲ್ಲಿದೆ. ಇದೇ ಗೋಪುರ ಎಂಟ್ರೆನ್ಸ್.
ಇದು ಒಂದು ಎಂಟ್ರೆನ್ಸು ನೋಡಿ. ಇಲ್ಲಿಂದ ಇಲ್ಲಿವರೆಗೂ ಕಲ್ಲಿನ ಮೇಲೇನೆ ಕಟ್ಕೊಂಡ್ ಬಂದಿದ್ದಾರೆ. ಇದೆಲ್ಲ ಮಂಟಪಗಳು ಆಗಿನ ಕಾಲದಲ್ಲಿ ಕಟ್ಟಿರೋದು. ಎಲ್ಲ ಇಂಟರ್ಲಾಕಿಂಗ್ ಸಿಸ್ಟಮ್ ನೋಡ್ಬೋದು ನೀವು. ಆ ಕಲ್ಲುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಇಂಟರ್ಲಾಕ್ ಹೇಗಾಗಿದೆ ಅಂತ. ಯಾವುದಕ್ಕೂ ಸುಣ್ಣ ಗಾರೆ ಕೆಲಸ ಇಲ್ಲ, ಎಲ್ಲ ಇಂಟರ್ಲಾಕಿಂಗ್ಗೆ. ಕಾಣಿಸ್ತಿದೆ ಅನ್ಕೊಂಡಿದ್ದೀನಿ ಇಂಟರ್ಲಾಕಿಂಗು. ಮೇಲ್ಗಡೆದು ಅಷ್ಟೇ.
ಅಲ್ಲೇ ಕೂತಿದ್ದೀರಾ? ಬರ್ತೀವಿ. ಇನ್ನೊಂದು ರೌಂಡ್ ಎಲ್ಲೋ ಸುಮ್ಮನೆ ಬನ್ನಿ ಪೂಜೆ ಮಾಡ್ಬೇಕಂದ್ರೆ.
ಅದು ಚೆನ್ನಾಗಿ ಕಾಣುತ್ತೆ ನೋಡು, ಅಲ್ಲಿರೋದು ಮೇಲ್ಗಡೆದು. ಮಿಸ್ ಆಗ್ತಿತ್ತು ಆ್ಯಕ್ಚುಲಿ. ಇದು ಕಣ್ಣು ಎಸ್ದಿರೋದಂತೆ, ಇದೇ ಹೇಳಿದ್ದು.
ವಿರೂಪಣ್ಣ ಅನ್ನೋರು.
ಸೊ ಕಣ್ಣದು ಎಸ್ದಿರೋದು ಅಂತಂದು ಹೇಳ್ತಾರದು. ಕಣ್ಣಿನ ರಕ್ತ ಹಂಗೆ ಇದೆ, ಇನ್ನು ಏನಾಗಿಲ್ಲ ಅವಾಗ ಎಸ್ದಿರೋದು. ನಿಮಗೆ ಹಂಪಿಯಲ್ಲಿರೋ ಥರನೇ ಫೀಲ್ ಆಗುತ್ತೆ ಇದು ಆಲ್ಮೋಸ್ಟು. ನೋಡಿ, ಗೋಪುರ ಕಾಣ್ತಾ ಇದೆ ಇಲ್ಲಿ ನೋಡಿ. ಕಂಪ್ಲೀಟ್ ಆಗಿರೋ ಸಣ್ಣ ಮಂಟಪ ಇದು. ಕ್ಲೀನಾಗಿ ಇಲ್ಲಿ ಇಂಟರ್ಲಾಕಿಂಗ್ ಸಿಸ್ಟಮ್ ಕ್ಲೀನಾಗಿ ಕಾಣುತ್ತೆ. ಇದು ಸಣ್ಣ ಮಂಟಪ.
ಇಷ್ಟು ಬಿಸಿಲಲ್ಲೂ ಒಳ್ಳೆ ನೆರಳು ಕೊಡೋ ಅಂತ ಮರ ಇದೆ ನೋಡಿ ಇಲ್ಲಿ. ನೀವು ಬಂದು ಎಕ್ಸ್ಪ್ಲೋರ್ ಮಾಡಿ, ಭಾಳ ಖುಷಿ ಆಗುತ್ತೆ. ಹಾಗೆಯೇ ನಮ್ಮ ಹಿಸ್ಟ್ರಿ ಬಗ್ಗೆ ತಿಳ್ಕೊಂಡು ಹೋಗ್ಬೇಕು, ಖುಷಿ ಆಗುತ್ತೆ. ಒಬ್ಬೊಬ್ರು ಒಂದೊಂದು ಭಂಗಿಯಲ್ಲಿ ಕೂತಿದ್ರಲ್ಲ, ಏನು ಕತೆ,
ನಾನು ಇದು ಸೇಮ್ ಹಂಪಿಯಲ್ಲಿ ಸೌಂಡ್ ಬರುತ್ತಲ್ಲ, ಸಂಗೀತ ಕಲ್ಲು, ಅದೇ ಥರ ಇದೆ. ಬಾರ್ಸ್ ನೋಡ್ತಾ ಇದ್ದೆ. ಏ, ಇಲ್ಲ ಬರುತ್ತೆ, ಬರ್ತಾ ಇದೆ ಸೌಂಡ್, ನಿಜ ಬರ್ತಾ ಇದೆ, ತಮಾಷೆ ಎಲ್ಲ ನಿಜ.
ಏನು ಅನ್ನಿಸ್ತಮ್ಮ ನಿನಗೆ?
ಚೆನ್ನಾಗಿದೆ.
ಅಷ್ಟೇ
ಫಸ್ಟ್ ಬಂದಾಗ ಅಷ್ಟು ಗೊತ್ತಾಗಿದ್ದಿಲ್ಲ, ಇವಾಗೆಲ್ಲ ಪ್ಲೇಸ್ಗಳು ಚೆನ್ನಾಗಿ ನೋಡಿದ್ವಿ.
ಸೊಳ್ಳೆ ಹೊಡಿತಿದ್ರು
ಸೋಮಾರಿಗಳು ಬಹಳ
ಇದೆ ಹೇಳೋದು. ನಿಂದೇನಪ್ಪ?
ಮನಸ್ಸಿಗೆ ನೆಮ್ಮದಿ ಸಿಕ್ತು ಅಷ್ಟೇ.
ಹೌದಾ? ಇಷ್ಟು ದಿನ ಇರಲಿಲ್ಲ. ಈ ಪ್ಲೇಸಿಗೆ ಬಂದಿದ್ದಕ್ಕೆ ಹೇಗೆ ಅನ್ನಿಸ್ತು?
ತುಂಬ ಚೆನ್ನಾಗಿ ಅನ್ನಿಸ್ತು. ಒಂಥರ ಮಿನಿ ಹಂಪಿ ಥರನೇ ಅನ್ನಿಸ್ತು. ಒಂದೇ ಏನದು, ಒಂದೇ ಆವರಣದಲ್ಲಿ ಎಷ್ಟೊಂದು ಡಿಫ್ರೆಂಟ್ ಆರ್ಕಿಟೆಕ್ಚರಲ್ ಇದಿದೆ. ಏನಂತ ಆರ್ಕಿಟೆಕ್ಚರಲ್ ಮಾರ್ವೆಲ್ಸ್ ಅವ್ರು ಹೇಳ್ದಂಗೆ ಒಂದೇ ಎನ್ವೈರ್ನ್ಮೆಂಟಲ್ಲಿದೆ.
ಮಾರ್ವೆಲ್ಸ್.
ನೀವು ನೋಡ್ದಂಗೆ ಹನುಮಂತನ ಪಾದ, ಆ ಕಂಬ, ಗ್ರಾವಿಟಿ, ಆ್ಯಂಟಿ ಗ್ರಾವಿಟಿಲಿರೋ ಕಂಬ, ಸೊ ಎಲ್ಲ ತುಂಬ ಚೆನ್ನಾಗಿದೆ. ನಂಗೆ ಇಷ್ಟ ಆಯಿತು.
ನೀವೂ ಬನ್ನಿ ಒಂದ್ಸಲ ನೋಡಿ, ಆರ್ಕಿಟೆಕ್ಚರ್ ಮಾರ್ವೆಲ್ಸ್ನ ಕಣ್ಣಾರೆ ನೋಡಿ ಹೇಗಿದೆ ಏನು ಅಂತ, ನಮ್ಮ ಪೂರ್ವಜರು ಹೇಗೆಲ್ಲ ಕಟ್ತಿದ್ರು ಅನ್ನೋದನ್ನು ನೋಡೋದನ್ನು ಮಿಸ್ ಮಾಡಬೇಡಿ. ನೋಡಿದ್ರಲ್ವ, ನಮಗೆ ಎಷ್ಟಾಗುತ್ತೋ ಅಷ್ಟು ಈ ಲೇಪಾಕ್ಷಿ ಬಗ್ಗೆ ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.